ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತ ಪ್ರಜ್ಞಾನಘನತ್ಯಗತೋ ಬ್ರಹ್ಮೈವ.
ಮಾಯಾವಿದ್ಯೆ ವಿಹಾಯೈವ ಉಪಾಧಿ ಪರಜೀವಯೋ ಅಖಂಡಂ ಸಚ್ಚಿದಾನಂದಂ ಪರಂ ಬ್ರಹ್ಮ ವಿಲಕ್ಷತೆ. ಉಪಾಧಿಪರರಾಗಿರುವ ಈಶಜೀವರ ಮಾಯೆಯ ಮತ್ತು ಅವಿದ್ಯೆ ಎಂಬ ಉಪಾಧಿಗಳನ್ನು ಕಳೆದುಳಿಯುವ ಅಖಂಡ ಸಚ್ಚಿದಾನಂದ ಪರಬ್ರಹ್ಮವೊಂದು ಈ ಪರಮಾರ್ಥದಲ್ಲಿ ಲಕ್ಷಿಸಲ್ಪಡುತ್ತದೆ. ಪರಮಾರ್ಥಕ್ಕೆ ಗುರಿಯಾದ ಮೋಕ್ಷವೆಂದರೆ ಏನು ಎಂಬುವಂಥದ್ದು ನಿಮ್ಮ ಪ್ರಶ್ನೆ ಅಲ್ವೇ?
ಮೋಕ್ಷ ಇತಿ ಚ ನಿತ್ಯಾನಿತ್ಯ ವಸ್ತು ವಿಚಾರಾತ್ ಅನಿತ್ಯ ಸಂಸಾರ ಸುಖ ದುಃಖ ವಿಷಯ ಸಮಸ್ತ ಕ್ಷೇತ್ರ ಮಮತಾ ಬಂಧಕ್ಷಯೋ ಮೋಕ್ಷ. ನಿತ್ಯ ಯಾವುದು ಅನಿತ್ಯ ಯಾವುದು ಎಂಬುದರ ವಿಚಾರದಿಂದ ಅನಿತ್ಯವಾಗಿರುವಂತಹ ಸಂಸಾರದಲ್ಲಿ ಒದಗುವ ಸುಖ ದುಃಖ ವಿಷಯ ಸಮಸ್ತ ಕ್ಷೇತ್ರ, ಕ್ಷೇತ್ರ ಅಂದ್ರೆ ಮನೆ ಮಾರು ಆಸ್ತಿ, ಇದರ ಬಂಧಕ್ಷಯವೇ, ಮಮತೆಯ ಬಂಧಕ್ಷಯವೇ ಮೋಕ್ಷ.
ದ್ವೇ ಪದೇ ಬಂಧ ಮೋಕ್ಷಾಯ ನಿರ್ಮಮೇತಿ ಮಮೇತಿ ಚ ಮಮೇತಿ ಬಧ್ಯತೆ ಜಂತು ನಿರ್ಮಮೇತಿ ವಿಮುಚ್ಯತೆ. ನಾನು ನಂದು ಎಂಬುವ ಈ ಬಂಧನದಿಂದ ಆದ ಬಿಡುಗಡೆಯೇ ಮೋಕ್ಷ. ಅಹಂ ಮಮೇತಿ ಚೇದ್ ಬಂಧೋ ನಾಹಂ ಮಮೇತಿ ಮುಕ್ತತ.
ಸಚ್ಚಿದಾನಂದ ಸ್ವರೂಪಂ ಜ್ಞಾತ್ವಾ ಆನಂದ ರೂಪಾಯ ಸ್ಥಿತಿ ಸರ್ವಸುಖ.
ನಿರತಿಶಯಾನಂದಾವಾಪ್ತಿ ಮೋಕ್ಷಸ್ಯ ಲಕ್ಷಣಂ. ಮೀರಿ ಮೀರಿದ ಸುಖದ ಪ್ರಾಪ್ತಿಯೇ ಮೋಕ್ಷ. ಬಂಧನದಿಂದ ಬಿಡುಗಡೆ ಆಗುವುದೇ ಮೋಕ್ಷ ಅಲ್ವೇ?
ಯಾವುದೋ ಒಂದು ಬಂಧನ ಇದೆ, ಅದರಿಂದ ಬಿಡುಗಡೆ ಹೊಂದಿ ಮೋಕ್ಷ ಪಡಿಬೇಕು ಎಂದು ಸಿದ್ಧವಾಗುವುದು. ಈಗ ಮೋಕ್ಷ ಬಿಡುಗಡೆಯಿಂದ, ಮೋಕ್ಷ ಅಂದ್ರೆ ಬಂಧನದಿಂದ ಬಿಡುಗಡೆ, ಬಿಡುಗಡೆಯಿಂದಲೇ ಮೋಕ್ಷ ಸಿಗೋದು. ಆ ಮೋಕ್ಷ ಅಂದರೆ ಪೂರ್ಣ ಆನಂದದ ಪ್ರಾಪ್ತಿ. ಹೀಗೆ ಅನಾತ್ಮರೂಪ ದೇಹಾದೀನ್ ಆತ್ಮತ್ವೇನ ಯದಾಭಿಮನ್ಯತೆ ಸೋಭಿಮಾನ ಆತ್ಮನೋ ಬಂಧ. ಅನಾತ್ಮರೂಪವಾಗಿರುವಂಥ ದೇಹಾದಿಗಳನ್ನು ತಾನು ಎಂದು ಭಾವಿಸೋದು. ದೇಹಾದಿಗಳು ಅಂದ್ರೆ ಪಂಚಕೋಶ, ದೇಹ, ಪ್ರಾಣ, ಮನಸ್ಸು, ವಿಜ್ಞಾನ ಅಂದ್ರೆ ಬುದ್ಧಿ, ಆನಂದ. ಆನಂದಮಯ ಕೋಶ ಅಂದ್ರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ, ಹಿಂಗ 5 ಕೋಶಗಳಿದ್ದಾವೆ. ಈ 5 ಕೋಶಗಳು ಸಹ ಅನಾತ್ಮರೂಪವಾದವುಗಳೇ. ಪಂಚಕೋಶಾತ್ ಪರಂ ರೂಪಂ. ಈ ಪಂಚಕೋಶಗಳಿಗಿಂತಲೂ ಹೆಚ್ಚಿನದಾದ, ಇದನ್ನ ಮೀರಿರುವ ಆನಂದವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಗುರುಮುಖದಿಂದ ತಿಳ್ಕೊಂಡು ಅದನ್ನ ಅಳವಡಿಸಿಕೊಂಡು ಮುಕ್ತರಾಗಬೇಕಾಗಿದೆ. ಆಚಾರ್ಯವಾನ್ ಪುರುಷೋ ವೇದ. ಗುರುವಿನಿಂದ, ಗುರು ಪಡೆದವನಿಗೆ ಗುರುವಿನ ಮೂಲಕವಾಗಿ ಇದು ತಿಳಿಯುವುದು. ಅಂದರೆ ಗುರುಗಳನ್ನು ಮಾಡಿಕೊಂಡವನು ಇದನ್ನು ತಿಳಿಯುವುದು. ಆಚಾರ್ಯವಾನ್ ಪುರುಷೋ ವೇದ, ಇದರ ಅರ್ಥ. ಅವನ ಮುಖದಿಂದ ಆನಂದ ಸ್ವರೂಪದ ಪರಿಚಯ ನಮಗೆ ಆಗುತ್ತೆ. ಆನಂದ ಹೀಗೆ ದೇಹ, ಇದು ಅನ್ನಮಯ ಕೋಶ. ಪ್ರಾಣ ಇದರ ಒಳಗಿರುವಂಥದ್ದು, ಶ್ವಾಸೋಚ್ಛ್ವಾಸದಿಂದ ಕೂಡಿಕೊಂಡಿರುವಂಥದ್ದು. ಈ ಪ್ರಾಣಮಯ ಕೋಶದಲ್ಲಿ ಕರ್ಮೇಂದ್ರಿಯಗಳು ಸಹ ಒಳಪಡುವವು. ಮನೋಮಯ ಮನಸ್ಸು ಮತ್ತು ಜ್ಞಾನೇಂದ್ರಿಯಗಳು. ವಾಸನ ಇದು ಮನಸ್ಸಿನ ಧರ್ಮ. ಸಂಕಲ್ಪ, ಸಂಕಲ್ಪಾತ್ಮಕ ಮನಃ, ವಾಸನಾತ್ಮಕ ಮನಃ, ಇದೆಲ್ಲ ಮನೋಮಯ ಕೋಶದ ವಾಸನೆ, ಇಚ್ಛೆ, ಕಾಮ, ಸಂಕಲ್ಪ, ವಿಚಿಕಿತ್ಸಾ, ಶ್ರದ್ಧಾ, ಅಶ್ರದ್ಧಾ, ಧೀರ್ ಭೀಹಿ ಇತ್ತೇತತ್ ಸರ್ವಂ ಮನ ಏವ. ಮನಸ್ಸಿಜಃ ಅಂತ ಯಾವನಿಗೆ ಹೆಸರಲ್ಲ, ಮನಸ್ಸಿನಿಂದಲೇ ಹುಟ್ಟತಕ್ಕಂಥದ್ದು. ಹೀಗಿರುವುದರಿಂದ ಕಾಮ, ಸಂಕಲ್ಪ, ಚಿಕಿತ್ಸಾ ಅಥವಾ ಸಂಶಯ, ಶ್ರದ್ಧಾ, ಕಾಮ ಸಂಕಲ್ಪೋ ವಿಚಿಕಿತ್ಸಾ ಶ್ರದ್ಧಾ, ಅಶ್ರದ್ಧಾ, ಅಶ್ರದ್ಧೆ, ಧೀಹಿ, ನಿಶ್ಚಯ, ಮನಸ್ಸಿನ ಯಾವುದಾದ್ರೂ ಒಂದು ಸಂಕಲ್ಪದ ಪೂರ್ತಿಗಾಗಿ ಮಾಡುವ ಕ್ರಿಯೆ, ಭೀತಿ, ಲಜ್ಜೆ, ಇದೆಲ್ಲ ಮನಸ್ಸಿನ ಸ್ವಭಾವಗಳು ಮನೋಮಯ ಕೋಶದಲ್ಲಿ ಅಡಗಿರುವ. ವಿಜ್ಞಾನಮಯ ಕೋಶ ಬುದ್ಧಿ, ಇದು ನಾಲ್ಕನೇದು. ಇದು ವಿಜ್ಞಾನಮಯ ಅಂದರೆ ನಿಶ್ಚಯಾತ್ಮಿಕ ಬುದ್ಧಿ. ಯಾವುದರ ನಿಶ್ಚಯ ಆಗ್ತದೆಯೋ ಆಮೇಲೆ ಅದನ್ನು ಮಾಡುವ ಪ್ರವೃತ್ತಿ ಉಂಟಾಗಿ ಕರ್ಮ ಸಂಭವಿಸುತ್ತದೆ. ಆಮೇಲೆ ಆನಂದಮಯ ಅಂದರೆ ಈ ಸ್ಥೂಲ ದೇಹ ಅನ್ನಮಯ ಕೋಶ ಜಾಗೃತಿಯಲ್ಲಿ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಈ ಮೂರು ಕೋಶಗಳು ಸೂಕ್ಷ್ಮ ದೇಹದಲ್ಲಿ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಈ ಮೂರು ಕೋಶಗಳು ಲಿಂಗದೇಹ ಅಂದರೆ ಸೂಕ್ಷ್ಮ ದೇಹದಲ್ಲಿ ಒಳಗು. ಕಾರಣ ದೇಹದಲ್ಲಿ ಆನಂದಮಯ ಕೋಶ, ಆನಂದ ಅನುಭವ, ಭಿನ್ನತ್ವದಿಂದ ಆನಂದ ಅನುಭವ ಇದೆ. ಸದಾ ಸಂಪನ್ನೋ ಭವತಿ ಸ್ವಪಿತೀತಿ ನಾಮ ಸದಾ ಸಂಪನ್ನೋ ಭವತಿ. ಸ್ವಪಿತಿ ಅಂದರೆ ಮಲ್ಕೊಳ್ತಕ್ಕವನು ಮಲ್ಕೊಳ್ಳುತ್ತಾನೆ ಎಂದ್ರೆ ಸತ್ಸ್ವರೂಪ, ಆನಂದ ಸ್ವರೂಪ, ಅದರಿಂದ ಸಂಪನ್ನನಾಗ್ತಾನೆ. ಅಲ್ಲಿ ಭಿನ್ನತ್ವ ಇರ್ತದೆ, ಆವರಣದ ಒಂದು ಅಲ್ಲಿ ವಿಘ್ನ ಇರುತ್ತೆ ಮಧ್ಯದಲ್ಲಿ ಬಿದ್ದದ್ದು. ಅದನ್ನ ತೆಗೆದು ಹಾಕಿಬಿಟ್ರೆ ಕೇವಲ ಈ ಮೂರು ದೇಹಗಳಕ್ಕಿಂತಲೂ ಅತೀತವಾಗಿರುವಂಥದ್ದು ಆತ್ಮಸ್ವರೂಪ ಬೆಳಗುವುದು. ಜಾಗೃತ್ ಸ್ವಪ್ನ ಸುಷುಪ್ತ್ಯಾದಿ ಪ್ರಪಂಚಂ ಯತ್ ಪ್ರಕಾಶತೆ ತದ್ಬ್ರಹ್ಮಾಹಮಿತಿ ಜ್ಞಾತ್ವಾ ಸರ್ವಬಂಧೈ ಪ್ರಮುಚ್ಯತೆ. ಜಾಗೃತ್ ಸ್ವಪ್ನ ಸುಷುಪ್ತ್ಯಾದಿ, ಜಾಗೃತ್ ಸ್ವಪ್ನ ಸುಷುಪ್ತಿ, ಈ ಮೂರು ಅವಸ್ಥೆಗಳನ್ನು ಕೂಡ ಪ್ರಕಾಶಿಸುವಂಥದ್ದು ಒಂದಿದೆ. ತದ್ಬ್ರಹ್ಮ, ಅದೇ ಬ್ರಹ್ಮ. ಆನಂದೋ ಬ್ರಹ್ಮೇತಿ ವ್ಯಜಾನಾತ್, ಆನಂದ ಸ್ವರೂಪವೇ ಪರಬ್ರಹ್ಮ. ಆ ಆನಂದಕ್ಕೆ ಮಾತ್ರ ಆವರಣ ಇಲ್ಲ, ಅಜ್ಞಾನ ಇಲ್ಲ, ವಿಜ್ಞಾನಮಯ ಕೋಶದ ಬಂಧನ ಇಲ್ಲ. ಕೋಶ ಅಂದ್ರೆ ಆಚ್ಛಾದನ. ಆನಂದಮಯ ಕೋಶದ ಆಚ್ಛಾದನವೂ ಇಲ್ಲ, ಅಜ್ಞಾನವೂ ಇಲ್ಲ, ಆವರಣವೂ ಇಲ್ಲ.
ಮತ್ತು ಸೂಕ್ಷ್ಮ ದೇಹದಲ್ಲಿ ಒಳಪಡುವ ವಿಜ್ಞಾನ, ಮನೋಮಯ, ವಿಜ್ಞಾನಮಯ, ಮನೋಮಯ ಮತ್ತು ಪ್ರಾಣಮಯ, ಈ ಮೂರು ಕೋಶಗಳ ಆಚ್ಛಾದನ ಅದಕ್ಕಿಲ್ಲ. ಸ್ಥೂಲ ದೇಹದ ಆಚ್ಛಾದನವೂ ಅದಕ್ಕಿಲ್ಲ. ಹೀಗೆ ಕೇವಲ ಅದು ತನ್ನ ಸ್ವರೂಪದಿಂದಲೇ ಇರುವಂಥದ್ದು, ಅದರಲ್ಲಿ ಇನ್ನೂ ಒಂದರ ಸಮಾವೇಶ ಇಲ್ಲ. ಆದ್ದರಿಂದಲೇ ಅದು ಅದ್ವಿತೀಯ. ಸರ್ವಂ ಖಲ್ವಿದಂ ಬ್ರಹ್ಮ ಏಕಮೇವಾದ್ವಿತೀಯಂ ಬ್ರಹ್ಮ ಎಂದು ಶ್ರುತಿ ತಿಳಿಸುತ್ತಿದೆ. ಅದು ಏಕಮೇವಾದ್ವಿತೀಯಂ ಬ್ರಹ್ಮ, ಒಂದೇ ಒಂದು. ಅಂದರೆ ಅದಕ್ಕೆ ಮತ್ತು ಸ್ವಜಾತಿಯ ವಿಜಾತಿಯ ಸ್ವಗತ ಭೇದ ಇಲ್ಲ. ದೇಹಕ್ಕೆ ಅವಯವಗಳು ಇರುವಂತೆ ಅದಕ್ಕೆ ಅವಯವವಿಲ್ಲ, ದೇಹವಿಲ್ಲ, ಆಕಾರವಿಲ್ಲ. ಆನಂದ ಇದು ಸಂವಿನ ಮಾತ್ರ ಸ್ಥಿತೋಸ್ಮ್ಯಹಂ ಅಂತ ಹೇಳಿದ ಹಾಗೆ ಸಂವಿನ್ ಮಾತ್ರ ಅನುಭವ ರೂಪವೇ ಇದೆ. ನೋಡಿ, ಜಗತ್ತಿನಲ್ಲಿ ಆನಂದದ ಪ್ರಾಪ್ತಿ ಆಗೋದಿಲ್ಲ ಅಂತ ಅಲ್ಲ, ಆನಂದದ ಅನುಭವ ನಿಮಗೆ ಇದೆ. ಆನಂದದ ಅನುಭವ ಹೇಗಿದೆ ಅಂದ್ರೆ, ನೀವು ಒಂದು ಕೋಣೆಯಲ್ಲಿ ಮಲ್ಕೊಂಡಿರ್ತೀರಿ. ಆಗ ಏನು ತನಿ ನಿದ್ದೆಯಲ್ಲಿ ಮೈ ಮರೆತಿರ್ತೀರಿ, ಬೆಳಗಾಯ್ತೋ ಇಲ್ವೋ ಎಂಬುದು ನಿಮಗೆ ಒಂದೊಂದ್ಸರಿ ಗೊತ್ತಾಗುವುದಿಲ್ಲ. ಆಗ ಎಚ್ಚರ ಬಂದಾಗ, ಎಚ್ಚರ ಆದಾಗ ಒಂದು ಕಂಡಿಯಿಂದ ಸೂರ್ಯನ ಬಿಸಿಲು ಒಳಗೆ ಬಂದಿರ್ತದೆ. ಅದನ್ನ ನೋಡಿ ಓಹ್ ಬೆಳಗಾಯ್ತು ಅಂತ ನೀವು ಹಾಸಿಗೆ ಮೇಲಿಂದ ಎದ್ದು ಹೊರಗೆ ಹೋಗ್ತೀರಿ, ಬಯಲಿದ್ದಲ್ಲಿ ಹೋಗ್ತೀರಿ, ಅಂತೂ ಪ್ರಕಾಶ ಹೆಚ್ಚಿದ್ದಲ್ಲಿ ಹೋಗ್ತೀರಿ, ಬಯಲಿದ್ದಲ್ಲಿಯೂ ಹೋಗ್ತೀರಿ. ಬಟ್ಟ ಬಯಲಲ್ಲಿ ದೊಡ್ಡ ಪ್ರಕಾಶ ಇರುತ್ತೆ. ಮೊದಲು ಆ ಕಂಡಿಯಿಂದ ಬರುವ ಪ್ರಕಾಶ ಮುಖ್ಯವಾದದ್ದು ನಿಮಗೆ ಎಚ್ಚರಿಸುವುದಕ್ಕಾಗಿ. ಅಂದ್ರೆ ಹಗಲ್ ಆಯ್ತು, ಸೂರ್ಯಪ್ರಕಾಶ ಬಂತು ಎಂದು ತಿಳಿಸಿ ಆ ಸಣ್ಣ ಪ್ರಕಾಶವೇ ನಿಮ್ಮನ್ನು ಬಟ್ಟ ಬಯಲಲ್ಲಿದ್ದ ದೊಡ್ಡ ಪ್ರಕಾಶದಲ್ಲಿ ನಿಲ್ಲಿಸುತ್ತೆ. ಹಾಗೆಯೇ ವಿಷಯದಲ್ಲಿ ಅಲ್ಪವಾದ ಸುಖವಿದೆ, ಆನಂದವಿದೆ. ವಿಷಯದಲ್ಲಿ ಇಲ್ಲ, ಅದು ಏನಾಗತ್ತೆ?
ಪ್ರಿಯ, ಮೋದ, ಪ್ರಮೋದ ಅಂತ ಮೂರು ವೃತ್ತಿಗಳಿದ್ದಾವೆ. ಪ್ರಿಯ ಅಂದ್ರೆ ಬೈಕೆ ಯಾವುದರದ್ದು ಉಂಟಾಗಿರ್ತದೆಯೋ ಅದರ ಅಂದ್ರೆ ಇಚ್ಛೆ ಯಾವುದಾದ್ರು ಉಂಟಾಗ್ತದೆಯೋ ಅದು ನೋಡಿದ ಕೂಡಲೇ ಪ್ರಿಯ ವಸ್ತುವಿನ ದರ್ಶನದಿಂದ ಒಂದು ಸುಖವಾಗೋದು. ಅದರ ಸಾನ್ನಿಧ್ಯದಿಂದ ಮತ್ತಿಷ್ಟು ಸುಖ, ಅದು ಸಿಕ್ಕಿದ ಮೇಲೆ ಮತ್ತಿಷ್ಟು ಸುಖ, ಅದನ್ನ ಅನುಭವಿಸಿದ ಮೇಲೆ ಪ್ರಮೋದ, ಮತ್ತಿಷ್ಟು ಸುಖ. ಹೀಗೆ ಪ್ರಿಯ, ಮೋದ, ಪ್ರಮೋದಗಳಿಂದ ಒಂದು ಸುಖದ ಭಾವನೆ ಆಗ್ತದೆ. ಯಾವಾಗ ಆ ಸುಖದ ಅನುಭವ ಅಥವಾ ಆನಂದದ ಅನುಭವ ನಿಮ್ಗೆ ಆಗ್ತದೆಯೋ ಆಗ ಆ ಪದಾರ್ಥ ಇರುವುದಿಲ್ಲ. ನೀವು ನಿಮ್ಮ ದೇಹ ಯಾವ ಕಲ್ಪನೆಯೂ ಇರುವುದಿಲ್ಲ. ಮಕ್ಕಳನ್ನು ನೀವು ಮುದ್ದಾಗಿ ಒಂದೊಂದ್ಸರ್ತಿ ಅತಿ ಪ್ರೀತಿಯಿಂದ ಎತ್ಕೊಂಡಾಗ ಒಂದು ಕ್ಷಣ ನಿಮಿಷ ಆ ಶಿಶುವಿನ ನೆನಪು ಇರುವುದಿಲ್ಲ, ನಿಮ್ ದೇಹದ ನೆನಪು ಇರುವುದಿಲ್ಲ. ಒಂದು ಯಾವುದೋ ಒಂದು ಆನಂದದ ಸಂವೇದನೆ ಅನುಭವ ಆಗಿ ಅದರಲ್ಲಿ ಎಲ್ಲ ಪ್ರಪಂಚದ ಮರುವಿಕೆ ಆಗುತ್ತೆ. ಹಾಗೆಯೇ ನಿಮಗೆ ಯಾವುದಾದ್ರೂ ಒಂದು ಪದಾರ್ಥ ನಿಮಗೆ ಯಾವ ಯಾವುದರ ಅನುಭವ ಇದೆಯೋ ಆ ಎಲ್ಲದರ ದೃಷ್ಟಿಯಿಂದ ನೀವು ತಿಳ್ಕೊಳ್ಳಿ. ಊಟಕ್ಕೆ ಕೂತ್ಕೊಂಡ ಅನ್ನ ನೋಡಿದ ಕೂಡಲೇ ಯಾವಾಗ ತಿಂದೇನು ಅಂತ ಆಗುತ್ತೆ. ಬಾಯಲ್ಲಿ ಬಿದ್ದು ಅದರ ರುಚಿ ಸವಿಸಿದ ಕೂಡಲೇ ಒಂದು ಕ್ಷಣ ಆ ಅನ್ನವೂ ಇಲ್ಲ, ಬಾಳೆಯೂ ಇಲ್ಲ, ಇವನೂ ಇಲ್ಲ, ಆ ಒಂದು ರುಚಿ ಅನ್ನ ಸಿಕ್ತಲ್ಲ ಅಂತ ಬಾಯಲ್ಲಿ ಹಾಕಿದ್ನಲ್ಲ ಅಂತ ಆ ರುಚಿಯಲ್ಲಿ ಮೈ ಮರೆತು ಹೋಗುತ್ತೆ. ಪ್ರಿಯ ಜನರ ದರ್ಶನದಿಂದಲೂ ಒಮ್ಮೆಲೆ ಆ ಅಂತ ಬಂದ್ರ ಅಂತ ಒಂದು ಕ್ಷಣ ನಿರ್ವಿಕಲ್ಪ ಸ್ಥಿತಿಯೇ ಉಂಟಾಗುತ್ತೆ. ಪ್ರತಿಯೊಂದು ವಿಷಯದ ಅನುಭವದಲ್ಲಿಯೂ ಒಂದು ಕ್ಷಣ ನಿಮಿಷ ಆ ವೃತ್ತಿ ಆತ್ಮಾಕಾರ ಹೊಂದಿ ಅದರಲ್ಲಿ ಆತ್ಮಸ್ವರೂಪದ ಪ್ರತಿಬಿಂಬ ಬಿದ್ದು ಆನಂದ ಅನುಭವ ಉಂಟಾಗುತ್ತೆ.